ಎಲ್ಲರಿಗೂ ನಮಸ್ಕಾರ. ವಿಷಯ ಏನಪ್ಪ ಅಂದರೆ, ಕಲಾತಪಸ್ವಿ ಪಾಂಡವ ಕಲಾಬಳಗ ಪಾಂಡವಪುರ ಇವರ ವತಿಯಿಂದ ದಿನಾಂಕ 28-3-2025 ಶುಕ್ರವಾರ ಸಂಜೆ 4 ಗಂಟೆಗೆ ಡಾಕ್ಟರ್ ರಾಜ್ಕುಮಾರ್ ಸರ್ಕಲ್ನಿಂದ ಕ್ರೀಡಾಂಗಣದವರೆಗೆ ಜೋಡಿ ಬೆಳ್ಳಿ ಕಂಡಾಯ ಹಾಗೂ ವೀರಗಾಸೆ ಹಾಗೂ ಬಸವ ಮೆರವಣಿಗೆ ಈ ಒಂದು ಭಗವಂತನ ಸೇವೆಯನ್ನು ಹಮ್ಮಿಕೊಂಡಿದ್ದು, ಹಾಗೆ ರಾತ್ರಿ 8 ಗಂಟೆಗೆ ಸರಿಯಾಗಿ ಶ್ರೀ ಘನನೀಲಿ ಸಿದ್ದಪ್ಪಾಜಿ ಪವಾಡಗಳು ಎಂಬ ಪೌರಾಣಿಕ ನಾಟಕವನ್ನು ಏರ್ಪಡಿಸಲಾಗಿದೆ. ವಿಶ್ವಕರ್ಮ ಸಮಾಜದ ಸಹಯೋಗದೊಂದಿಗೆ ಹಾಗೂ ನಮ್ಮ ಸಮುದಾಯದ ಎಲ್ಲ ಪಾತ್ರಧಾರಿಗಳ ಸಮ್ಮುಖದಲ್ಲಿ ಒಂದು ಈ ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದೇವೆ. ಹಾಗೂ ನಮ್ಮ ತಾಲೂಕಿನ ಸಮಸ್ತ ಜನತೆಯ ಸಹಕಾರದೊಂದಿಗೆ, ಪಾಂಡವಪುರ ತಾಲೂಕಿನ ಸಹಕಾರದೊಂದಿಗೆ ನಮ್ಮ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಹಾಗೂ ನಮ್ಮ ಮಾಜಿ ಸಚಿವರಾದಂಥ CS Puttaraju sir ಅವರ ಒಂದು ಉಪಸ್ಥಿತಿಯಲ್ಲಿ ಹಾಗೂ ಡಾಕ್ಟರ್ ಇಂದ್ರೇಶ್ ರವರು, ಹಾಗೆ ಬಿ ರೇವಣ್ಣರವರು, ಹಾಗೆ ನಮ್ಮ ಶ್ರೀ KP Nanjundi Vishwakarma, Shrimati Pavitra Achar ಹಾಗೂ ಶ್ರೀ ಅಶೋಕ್ರವರು ಚಿನಕುರಳಿ, ಹೀಗೆ ಶ್ರೀ ಮಹಾದೇವ ಸ್ವಾಮಿ, ಮಳವಳ್ಳಿ ಮಹಾದೇವ ಸ್ವಾಮಿ ಅವರು, ಹಾಗೆ ಡಾಕ್ಟರ್ CA ಅರವಿಂದರವರು, ಆಡಳಿತ ವೈದ್ಯಾಧಿಕಾರಿಗಳು, ಹಾಗೆ ಶ್ರೀ ಸಚ್ಚಿದಾನಂದರವರು BJP ಮುಖಂಡರು, ಹಾಗೆ ಶ್ರೀ H ತ್ಯಾಗರಾಜರವರು ಹಾಗೂ ಕೆಂಪುಗೌಡರವರು, ಜಿಲ್ಲಾ ರೈತ ಸಂಘದ ಅಧ್ಯಕ್ಷರು, ಹಾಗೆ ನಮ್ಮ ಜ್ಯೋತಿ ಅರುಣ್ ಯೋಗಿರಾಜ್ರವರು ಶಿಲ್ಪಿಯವರು, ಅವರು ಕೂಡ ಬರ್ತಾಯಿದ್ದಾರೆ. ಹಾಗೆ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಗಣ್ಯರುಗಳು ಆಗಮಿಸಿ ನಮ್ಮ ಒಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ತಾ ಇದ್ದಾರೆ. ಹಾಗೆ ನಮ್ಮ ತಾಲೂಕಿನ ಹಾಗೂ ನಮ್ಮ ಜಿಲ್ಲೆಯ ಪ್ರತಿಯೊಬ್ಬ ಕಲಾವಿದರುಗಳು, ಹಾಗೆ ನೋಡುವಂಥ ಪ್ರೇಕ್ಷಕರು, ಹಾಗೆ ನಮ್ಮ ಕಲಾಭಿಮಾನಿಗಳು ದಯಮಾಡಿ ಎಲ್ಲರೂ ಬಂದು ವೀಕ್ಷಣೆ ಮಾಡಿ ಈ ಒಂದು ನಾಟಕವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಈ ಮೂಲಕ ಸವಿನಯ ಪ್ರಾರ್ಥನೆಯನ್ನು ಮಾಡ್ತೇನೆ. ನನ್ನ ಹೆಸರು ಶ್ರೀಧರ್ ಅಂತ ಹೇಳಿ. ನಾವೊಂದು ಪಾಂಡವಪುರದಲ್ಲಿ ಒಂದು 25-30 ವರ್ಷಗಳಾಗಿದೆ. ತದನಂತರ ಈಗ ಅಂದರೆ ದಿನಾಂಕ 28-3-2025ರಂದು ಪಾಂಡವಪುರ ತಾಲೂಕಿನಲ್ಲಿ ತಾಲೂಕು ಮಟ್ಟದ ಒಂದು ವಿಶ್ವಕರ್ಮ ಸಮಾಜದ ಸಹಯೋಗದೊಂದಿಗೆ ಘನನೀಲಿ ಸಿದ್ದಪ್ಪಾಜಿ ನಾಟಕ ಪೌರಾಣಿಕ ನಾಟಕವನ್ನು ನಾವು ಏರ್ಪಡಿಸಿದ್ದೀವಿ. ತಾವುಗಳೆಲ್ಲರೂ ನಮ್ಮ ಜನಾಂಗ, ನಮ್ಮ ತಾಲೂಕಿನ ಜನಾಂಗ ಪ್ರತಿಯೊಬ್ಬರೂ ಕೂಡ ಬಂದು ಈ ನಾಟಕವನ್ನು ಯಶಸ್ವಿ ಮಾಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಹಾಗೆ ನಮ್ಮ ಕಲಾತಪಸ್ವಿ ಪಾಂಡವ ಕಲಾಬಳಗದ ತಂಡದಿಂದ ದರಗದಡ್ಡವರ ಚರಿತ್ರೆ ಅಥವಾ ಘನನೀಲಿ ಸಿದ್ದಪ್ಪಾಜಿ ಎಂಬ ನಾಟಕವನ್ನು ಏರ್ಪಾಡು ಮಾಡಿ ಸಿದ್ದಪ್ಪಾಜಿ ಪಾತ್ರವನ್ನು ನಿರ್ವಹಿಸ್ತಾ ಇರ್ತಕ್ಕಂಥ ನಮ್ಮ ರಾಜರವರು, ಇವರು ಮುದ್ರಹಳ್ಳಿಯವರು, ತುಂಬ ಅಚ್ಚುಕಟ್ಟಾಗಿ ಪಾತ್ರವನ್ನು ನಿರ್ವಹಿಸ್ತಾ ಇದ್ದಾರೆ. ಹಾಗೆ ನಮ್ಮ ಶಿವಕುಮಾರ್ ಅಂತ ಹೇಳಿ ಇವರು ಬೆಳೆಯದಕುಪ್ಪೆ ಗ್ರಾಮದವರು, ಇವರು ಸಹ ನಮ್ಮ ಒಂದು ನಾಟಕದ ವ್ಯವಸ್ಥೆಗೆ ಮುಂದಾಳತ್ವ ತಗೊಂಡು ಇವರು ಸಹ ಸಹಕರಿಸ್ತಾ ಇದ್ದಾರೆ. ಹಾಗೆ ನಮ್ಮ ಚಂದ್ರು ಅಂತ ಹೇಳಿ ಪಾಂಡವಪುರದವರು, ದಡ್ಡ ಚಿತ್ರದ ನಿರ್ದೇಶಕರು, ಅವರು ಸಹ ನಮ್ಮ ಜೊತೆಲಿ ಸಹಕಾರ ನೀಡ್ತಾ ಬಂದಿದ್ದಾರೆ. ಹಾಗೆ ನಮ್ಮ ಜಯರಾಮ್ ಚಿನ್ಕುಳ್ಳಿ ಅಂತ ಹೇಳಿ ಇವರು ಕೂಡ ನಮ್ಮ ನಾಟಕದ ಒಂದು ಪಾತ್ರವನ್ನು ನಿರ್ವಹಿಸ್ತಾ ಇದ್ದಾರೆ. ಬಸವಣ್ಣ ಎಂಬ ಪಾತ್ರವನ್ನು ನಿರ್ವಹಿಸ್ತಾ ಇದ್ದಾರೆ. ಇವರು ಕೂಡ ನಮ್ಮ ಕಲಾವಿದರು. ಹಾಗೆ ಇವರು ಇಂಗ್ಲಗುಪ್ಪೆ ರವಿಕುಮಾರ್ ಅಂತ ಹೇಳಿ ಇವರು ಸಹ ನಮ್ಮ ಒಂದು ಸಿದ್ದಪ್ಪಾಜಿ ನಾಟಕದಲ್ಲಿ ಒಂದು ಪಾತ್ರವನ್ನು ನಿರ್ವಹಿಸ್ತಾ ಇದ್ದಾರೆ. ಹಾಗೆ ನಮ್ಮ ಚಿಕ್ಕಡೆ ಆನಂದ್ ಅಂತ ಹೇಳಿ ಅವರು ಸಹ ನಮ್ಮ ಸಿದ್ದಪ್ಪಾಜಿ ನಾಟಕದ ಒಂದು ಪಾತ್ರಧಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹೀಗೆ ಹತ್ತಾರು ಗ್ರಾಮಗಳ ಎಲ್ಲ ಕಲಾವಿದರುಗಳು ಸೇರಿ ಒಂದು ಸಿದ್ದಪ್ಪಾಜಿ ನಾಟಕವನ್ನು ತಾಲೂಕು ಮಟ್ಟದ ನಾಟಕವನ್ನು ಮಾಡಬೇಕು ಅಂತ ಹೇಳಿ ತೀರ್ಮಾನ ತಗೊಂಡು ಈಗೆಲ್ಲ ಪ್ರಿಪೇರ್ ಆಗಿ ನಾಳೆ ಅಂದರೆ 28/3/2025 ಶುಕ್ರವಾರ ಸಂಜೆ 4 ಗಂಟೆಯಿಂದ ಸಬ್ಬನಹಳ್ಳಿ ಬಸಪ್ಪ ಹಾಗೂ ಕಂಡಾಯ ಮೆರವಣಿಗೆ, ಜೋಡಿ ಕಂಡಾಯ ಮೆರವಣಿಗೆ ಹಾಗೂ ವೀರಗಾಸೆಯನ್ನು ನಡೆಸಿಕೊಂಡು ಡಾಕ್ಟರ್ ರಾಜ್ಕುಮಾರ್ ಸರ್ಕಲ್ ಪಾಂಡವಪುರ ಅಲ್ಲಿಂದ ಶುರು ಮಾಡಿ ಪಾಂಡವಪುರ ಕ್ರೀಡಾಂಗಣದವರೆಗೆ ಕರೆತಂದು ತದನಂತರ ರಾತ್ರಿ 8 ಗಂಟೆಗೆ ಶ್ರೀ ಘನನೀಲಿ ಸಿದ್ದಪ್ಪಾಜಿ ಎಂಬ ಪೌರಾಣಿಕ ನಾಟಕವನ್ನು ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಈ ಕಾರ್ಯಕ್ರಮವನ್ನು ಬಂದು ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ಈ ಮೂಲಕ ಎಲ್ಲರಿಗೂ ಕೇಳ್ಕೊತಾ ಇದ್ದೀವಿ. ನಮ್ಮ ಪಾಂಡವಪುರದ ಡಾಕ್ಟರ್ ರಾಜ್ಕುಮಾರ್ ಸರ್ಕಲ್ನಿಂದ ವೀರಗಾಸೆ ಮತ್ತು ಬಸವ ಮೆರವಣಿಗೆ ಹಾಗೂ ಜೋಡಿ ಬೆಳ್ಳಿ ಕಂಡಾಯಗಳನ್ನು ಹೊತ್ತು ಭಗವಂತನ ಒಂದು ಸೇವೆಯನ್ನು ಡಾಕ್ಟರ್ ರಾಜ್ಕುಮಾರ್ ಸರ್ಕಲ್ನಿಂದ ಪ್ರಾರಂಭ ಮಾಡಿ ಆ ಮುಖ್ಯ ರಸ್ತೆಯಲ್ಲಿ ಹೋಗ್ತಾ ಹಾಗೆ ನಮ್ಮ ಪಾಂಡವಪುರದ ಪಾಂಡವ ಕ್ರೀಡಾಂಗಣದ ಒಳಗಡೆ ತಂದು ಆ ಭಗವಂತನನ್ನು ಅಲ್ಲಿ ಸ್ಥಾಪಿಸಿ ತದನಂತರ ರಾತ್ರಿ 8 ಗಂಟೆಯಿಂದ ಶ್ರೀ ಘನನೀಲಿ ಸಿದ್ದಪ್ಪಾಜಿ ಎಂಬ ಪೌರಾಣಿಕ ನಾಟಕವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದೇ 28/3/2025 ರಾತ್ರಿ 8 ಗಂಟೆಗೆ ಪಾಂಡವಪುರದ ಪಾಂಡವ ಕ್ರೀಡಾಂಗಣದಲ್ಲಿ ಒಂದು ಪ್ರದರ್ಶನ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ನಾಟಕನ ಯಶಸ್ವಿಗೊಳಿಸಬೇಕನ್ನೋ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಕಮಿಟಿಯವ್ರಿಗೆ ಮತ್ತು ಇವ್ರಿಗೆಲ್ಲ ಎಕ್ಸಾಕ್ಟಾಗಿ 3:45ಕ್ಕೆ ಶುರು ಮಾಡಬೇಕು ಅಂತ ಹೇಳಿದ್ದೀನಲ್ಲ. ಯಾರಿಗೆ ಏನ?
ನಾವು ಸಿದ್ದಪ್ಪಾಜಿ ಪಾತ್ರ ಮಾಡಿರೋದು. ರಾಗಿಮನಹಳ್ಳಿಯಿಂದ ಬಂದು ಪಾಂಡವಪುರದಲ್ಲಿ ವಾಸ ಇದ್ದೀವಿ. ಎಲ್ಲ ನಮ್ಮ ಕುಲ ಬಾಂಧವರಿಗೂ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಎಲ್ಲ ಕುಲ ಬಾಂಧವರು ಬಂದು ನಮ್ಮ ನಾಟಕಕ್ಕೆ ಯಶಸ್ಸು ಕಾಣಿಸಿ ಬಸಪ್ಪನ ಮೆರವಣಿಗೆಗೆ ಎಲ್ಲ ಸಹಕಾರವನ್ನು ಮಾಡಬೇಕಂತ ನಮ್ಮ ಕುಲ ಬಾಂಧವರಲ್ಲಿ ಎಲ್ಲರಿಗೂ ವಿನಂತಿ ಮಾಡಿ ನಾನು ಬೇಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಬಂದು ಈ ಭಗವಂತನ ಕೃಪೆಗೆ ಪಾತ್ರರಾಗಿ ಎಲ್ಲ ಸಹಕರಿಸ್ಬೇಕು. ಮತ್ತು ಯಾವ ಗೊಂದಲಗಳು ತರದ ರೀತಿಯಲ್ಲಿ ಎಲ್ಲರೂ ಬಂದು ಸಹಕರಿಸಿ ನಮಗೆ ಯಶಸ್ಸು ಕಾಣಿಸ್ಕೊಡ್ಬೇಕು. ಇದು ತಾಲೂಕು ಮಟ್ಟಿನ ನಾಟಕ ಅಂತ ಎಲ್ಲರನ್ನೂ ನಾವು ಕೇಳ್ಕೊಳ್ತಾ ಇದ್ದೀವಿ. ಪ್ರತಿಯೊಂದು ಹಳ್ಳಿಗೂ ಸುಧಾ ನಾವು ಕಳಿಸಿದ್ದೀವಿ ಕ್ಯಾನ್ವಾಸ್ ಮಾಡೋದಕ್ಕೆ. ಅದೇ ರೀತಿಯಲ್ಲಿ ಎಲ್ಲ ಬಂದು ಎಲ್ಲ ಪಾತ್ರಧಾರಿಗಳಿಗೂ ಸಹಕಾರ ಕೊಟ್ಟು ಹುಮ್ಮಸ್ಸು ಕೊಟ್ಟು ಈ ನಾಟಕನ ಯಶಸ್ಸು ಕಾಣಿಸ್ಕೊಡ್ಬೇಕು ಅಂತ ನಮ್ಮ ಕುಲ ಬಾಂಧವರಲ್ಲಿ ಹಾಗೂ ಎಲ್ಲ ಗ್ರಾಮದ ನಮ್ಮ ವಿಶ್ವಕರ್ಮ ಸಮುದಾಯದ ಭವನದ ಎಲ್ಲ ವಿಶ್ವಕರ್ಮದವ್ರಿಗೂ ನಾನು ಪ್ರಾರ್ಥನೆ ಮಾಡಿಕೊಂಡು ವಿನಂತಿಸ್ಕೊಳ್ತಾ ಇದ್ದೀನಿ.
ನಮಸ್ತೆ, ನಮ್ಮ ಹೆಸರು ಜಯರಾಮ್ ಅಂತ, ಚಿನಕುರಳಿ. ನಾವು ತಾಲೂಕು ಮಟ್ಟದ ಧರೆಗೆ ದೊಡ್ಡವರ ಚರಿತ್ರೆ ಶ್ರೀ ಘನನೀಲ ಸಿದ್ದಪ್ಪಾಜಿ ಪವಾಡಗಳು ಎಂಬ ಪೌರಾಣಿಕ ನಾಟಕವನ್ನು ಪಾಂಡವ ಕ್ರೀಡಾಂಗಣದಲ್ಲಿ ಏರ್ಪಡಿಸಿಕೊಂಡಿದ್ದೇವೆ. ದಿನಾಂಕ 28/3/2025ರ ಶುಕ್ರವಾರ ಸಂಜೆ 4 ಗಂಟೆಗೆ ರಾಜ್ಕುಮಾರ್ ಸರ್ಕಲ್ನಿಂದ ಕ್ರೀಡಾಂಗಣದವರೆಗೆ ಜೋಡಿ ಕಂಡಾಯ ಮತ್ತು ವೀರಗಾಸೆ ಮತ್ತು ಬಸವ ಮೆರವಣಿಗೆಯನ್ನು ನಡೆಸಲಾಗಿದೆ. ಎಲ್ಲ ವಿಶ್ವಕರ್ಮ ಸಮಾಜದವರು, ಕುಲ ಬಾಂಧವರು ಮತ್ತು ಎಲ್ಲ ಸಮಾಜದವರು ಈ ಧರೆಗೆ ದೊಡ್ಡವರ ಚರಿತ್ರೆ ಎಂಬ ನಾಟಕವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲರ ಹತ್ರ ಕೇಳ್ಕೊತಾ ಇದ್ದೀನಿ.